ಮುಂಚೆ ಆರತಿ ಮಾಡಿಸ್ಕೊಂಡು ಗುಡಿಗೆ, ದೇವಸ್ಥಾನಗಳಿಗೆ ಹೋಗಿ ಬರುವಂಥದ್ದು.
ಹೌದು ಹೌದು ಹೌದು.
ಹ್ಮ್
ಇದೆಲ್ಲ ಅದಕ್ಕೆ ಆಗಿನ ಅದನ್ನೇ ಅವ್ರಿಗೆ ಆ ಒಂದು ಅಲಕ್ಷ್ಮಿಯನ್ನು ದೂರ ಮಾಡಿ ಮಹಾಲಕ್ಷ್ಮಿ ನಿಮ್ಮಲ್ಲಿ ಸದಾ ಇರಲಿ. ಮಹಾಲಕ್ಷ್ಮಿ ಅಂದರೆ ಖಂಡಿತವಾಗ್ಲೂ ಬರೀ ಹಣ, ಆಸ್ತಿ, ಸಂಪತ್ತು ಅಲ್ಲ, ಜ್ಞಾನವೂ ಸಹ ಮಹಾಲಕ್ಷ್ಮಿ, ವಿದ್ಯೆಯೂ ಸಹ ಮಹಾಲಕ್ಷ್ಮಿಯೇ, ನಿಮ್ಮ ಆರೋಗ್ಯವೂ ಸಹ ಮಹಾಲಕ್ಷ್ಮಿಯೇ.
ಹ್ಮ್ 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 ಮಹಾಲಕ್ಷ್ಮಿ.
ಖಂಡಿತವಾಗ್ಲೂ ದೇವರಲ್ಲಿ ನಾವು ಬೇಡ್ಕೊಳ್ಬೇಕಾಗಿದ್ದಾಗ ನೆಮ್ಮದಿ ಅಂತ ಒಂದು ಬೇಡ್ಕೊಳ್ಳಿ ಸಾಕು. ನೆಮ್ಮದಿ ಒಂದು ಸಿಕ್ಕಿದ್ರೆ ಸಾಕು, ನೆಮ್ಮದಿಯಿಂದ ಮಿಕ್ಕಿದೆಲ್ಲ ಇರ್ತದೆ.
ಖಂಡಿತ
ಏನೇ ಕೇಳಿದ್ರೂ ನೆಮ್ಮದಿನೇ ಬೇಕಾಗತ್ತೆ. ಆ ನೆಮ್ಮದಿ ಇಲ್ಲದೆ ಏನೂ ಸಿಗೋದೇ ಇಲ್ಲ.
ಮಾಡಕ್ಕಾಗಲ್ಲ. ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ ತಪಸ್ ಮಾಡ್ತಾನಂತೆ, ದೇವ್ರ ಹತ್ರ ಕೇಳ್ತಾನಂತೆ, ನಿನ್ಗೇನು ಬೇಕಪ್ಪ ಅಂದರೆ ನನಗೆ 1 ಲಕ್ಷ ರೂಪಾಯಿ ಕೊಟ್ಬಿಡಪ್ಪ ಅಂದರೆ, ಲಕ್ಷ ರೂಪಾಯಿ ಸಾಕೇನಪ್ಪ? ಅವು ಇನ್ನೂ ಜಾಸ್ತಿ ಕೊಡ್ತಾನೆ. ಏ ಎಷ್ಟು ಕೊಡ್ತೀವಿ? 1 ಕೋಟಿ ರೂಪಾಯಿ. 1 ಕೋಟಿ ರೂಪಾಯಿ ಸಾಕೇನಪ್ಪ? ಹ್ಞೂ ಸಾಕು ಸಾಕು. ಏನು ಮಾಡ್ತೀಯಪ್ಪ 1 ಕೋಟಿ ರೂಪಾಯಿ ಅಂದರೆ? ಇಲ್ಲ, ನಾನು 1 ಕೋಟಿ ರೂಪಾಯಿಗೆ ಒಂದು ಸೈಟ್ ತೊಗೊಂಬಂದೆ. 1 ಕೋಟಿ ರೂಪಾಯಿ ಬರೀ ಸೈಟ್ ತೊಗೊಂತೀಯ, ಮನೆ ಹಾಗಾದ್ರೆ 5 ಕೋಟಿ ಕೊಟ್ಬಿಡು ಅಂತಾನಂತೆ.
ಆ <laughs>
5 ಕೋಟಿ ಕೊಟ್ಬಿಟ್ರೆ ಏನು ಮಾಡ್ತೀಯಪ್ಪ ಅಂದ್ರೆ, ನಾನು ಮನೆ ಕಟ್ಬಿಟ್ಟು ಒಂದು 10 ಮನೆ ಕಟ್ಕೊಂಡು ನಾನೊಂದು ಮನೇಲಿದ್ದು ಇನ್ನೊಂದು 9 ಮನೆ ಬಾಡಿಗೆ ಕೊಟ್ಬಿಡ್ತೀನಿ ಅಂತಾನಂತೆ.
ಬಾಡಿಗೆ ಕೊಡ್ತೀನಿ ಅಂತ.
ಏನು 9 ಮನೆ ಬಾಡಿಗೆ ಏನು ಮಾಡ್ತೀಯಪ್ಪ ಅಂದರೆ, 9 ಮನೆ ಬಾಡಿಗೆ ನಾನು ಚೆನ್ನಾಗಿ ಖರ್ಚು ಮಾಡ್ತೀನಿ, ಅದು ಇದು ಮಾಡ್ತೀನಿ ಅಂತ ಹೇಳ್ತಾನಂತೆ. ಏನಪ್ಪ ನೀನು 9 ಮನೆ ಬಾಡಿಗೆ ಸಾಕೇನಪ್ಪ? ಕೇಳ ಕೇಳ ಕೊಡ್ತಾ ಇದ್ದೀನಿ, ನೀನು 9 ಮನೆ ಎಷ್ಟು 100 ಮನೆ ಕೊಟ್ಬಿಡಿ ಸ್ವಾಮಿ ಅಂತ ದೇವ್ರನ್ನ ಕೇಳ್ತಾನೆ. 100 ಮನೆ, ಓ 100 ಮನೆ ಏನು ಮಾಡ್ತೀಯಪ್ಪ ಬಾಡಿಗೆ ಎಲ್ಲ ತೊಗೊಂಡು? ನಾನು ಎತ್ತಿಕ್ತೀನಿ. ಆಮೇಲೆ ಏನು ಮಾಡ್ತೀಯಪ್ಪ? ನಾನು ಯೂಸ್ ಮಾಡ್ಕೊತೀನಿ. ಆಮೇಲೆ ಏನು ಮಾಡ್ತೀಯಪ್ಪ? ನಾನು ಅದು ಮಾಡ್ತೀನಿ, ನಾನು ದಾನ ಮಾಡ್ತೀನಿ ಅಂತಾನೆ. ದಾನ ಮಾಡ್ತೀನಿ ಅಂತಾನೆ.
ಓ
ಆಮೇಲೆ ಏನು ಮಾಡ್ತೀಯಪ್ಪ? ನಾನು ನೆಮ್ಮದಿಯಾಗಿರ್ತೀನಿ, ನನ್ಗೆ ಅದಕ್ಕಿಂತ ಇನ್ನೇನು ಬೇಕು? ಅಲ್ಲಪ್ಪ ಬರೀ ನೆಮ್ಮದಿ ಒಂದು ಕೇಳಿದ್ರೆ ಆಗಿತ್ತಲ್ಲಪ್ಪ, ಇದೆಲ್ಲ ಬೇಕಾಗಿತ್ತ ಅಂತ ಕೇಳ್ತಾರೆ ದೇವರು ಅಲ್ವಾ?
ಅಲ್ವಾ ಅಲ್ವಾ? Correct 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 correct.
ನೆಮ್ಮದಿ ಒಂದು ಕೇಳಿದ್ರೆ ನೀನು first ಸ್ಟಾರ್ಟಿಂಗಲ್ಲೇ ನಿನ್ಗೆ ಏನು ಬೇಕು ಅಂದ್ರೆ ನಂಗೆ ನೆಮ್ಮದಿ ಕೊಡಪ್ಪ ಅಂತ ಹೇಳಿದರೆ ಇವೆಲ್ಲ ಸಮಾಚಾರಗಳೇ ಬೇಕಾಗಿರಲಿಲ್ಲ.
<laughs> ಬರ್ತಾನೆ ಇರ್ಲಿಲ್ಲ. ಹಾ ಹಾ ಹಾ.
ಸೊ ದೇವರಲ್ಲಿ ನಾವು ನೆಮ್ಮದಿಯನ್ನು ಕೇಳಬೇಕು, ಶಾಂತಿಯನ್ನು ಕೇಳಬೇಕು, ಜ್ಞಾನವನ್ನು ಕೇಳಬೇಕು, ಬಿಟ್ಟು ಏನೇನೋ ಕೇಳ್ತಿರ್ತೀವಿ.
ವಾಹ್ ವಾಹ್ ವಾಹ್, ಉತ್ತಮವಾದ ಸಂದೇಶ. ಹಾ ಹಾ ಹಾ.
ಅದಕ್ಕೆ ಆ ಒಂದು ವಿಶೇಷ ಆ ನರಕ ಚತುರ್ದಶಿ ದಿವಸ ಈ ಒಂದು ಭಾಗದಲ್ಲಿ, ಕೆಲವೊಂದು ಭಾಗದಲ್ಲಿ ಈ ರೀತಿಯಾದಂಥ ಪ್ರಕ್ರಿಯೆ ಇರ್ತದೆ.
ಹ್ಮ್ ಹ್ಮ್. ಪ್ರಕ್ರಿಯೆ.
ಆ ಕಾರಣದಿಂದನೇ ಪ್ರಾತಃ ಕಾಲದಲ್ಲಿ ಖಂಡಿತವಾಗ್ಲೂ ಯಾವಾಗಾದರೂ ಬೇರೆ ಸೂರ್ಯ ಕಿರಣಗಳು ಮನೆಯ ಮೇಲೆ ಬೀಳುವ ಮುಂಚೆಯೇ ಈ tailabhyanjana ಸ್ನಾನವನ್ನು ಮಾಡಿದರೆ ಆರೋಗ್ಯದಲ್ಲಿ ವೃದ್ಧಿ, ಯಮನೂ ಸಹ ಹತ್ತಿರ ಬರುವುದಿಲ್ಲ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ.
ಹ್ಮ್ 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 ಹ್ಮ್. ಬೆಳಿಗ್ಗೆ ಸ್ನಾನ ಮಾಡೋದ್ರಿಂದ ಅಷ್ಟು ಫಲ.
ಅಷ್ಟು ಶ್ರೇಷ್ಠತೆ ಇದೆ, ಅಷ್ಟು ಶ್ರೇಷ್ಠತೆ ಇದೆ. ನಾವು ಅದನ್ನ ಮಾಡಬೇಕಷ್ಟೇ.
ಹ್ಮ್ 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 ಹ್ಮ್.
ಯಾರು